ನಾವೆಲ್ಲ ಹುಲಿ, ಹಾ, ನಾವು ಹುಲಿ ಹುಲಿ
ನಮ್ನ ಹಿಡೀರಿ ಒಂಚೂರು. ಆ ಇವತ್ತು ಏನ್ ಈ ಕೊಂಗಾಡಿ ಮಲೆ ಇದೆ ನೋಡಿ, ಕೊಂಗಾಡಿ ಮಲೆಯ ದೇವರ ದರ್ಶನವನ್ನ ಸಮರ್ಪಣೆ ಮಾಡಿದೆ. ನಮ್ ತಮ್ಮಡಪ್ಪವ್ರು ಹೋಗಿ ವಿಡಿಯೋ ಹಿಡ್ಕೊಂಡ್ ಬಂದವ್ರೆ. ದಯವಿಟ್ಟು ಕೊಂಗಾಡಿ ಮಲೆಗೆ ಆಗಮಿಸ್ತಕ್ಕಂತ ಭಕ್ತಾದಿಗಳು, ಮಾದಪ್ಪನ ಭಕ್ತಾದಿಗಳು, ಸೊ ಇಲ್ಲಿ ನಮ್ಮ ಹಿರಿಯರಿದ್ದಾರೆ, ಬೇಡಗಂಪಣ ಕುಲ ಬಾಂಧವರಾದಂತಹ ಹಿರಿಯರಿದ್ದಾರೆ, ಸೊ ಪಟ್ಗಾರ್ ನಾಯಕರಿದ್ದಾರೆ. ಸೊ ಇವರ ಒಂದು ಸಂಪರ್ಕವನ್ನ ಮಾಡಿ ಈ ಕ್ಷೇತ್ರದ ಒಂದು ಏಳಿಗೆಗಾಗಿ ಶ್ರಮಿಸಿ ಎಲ್ಲಾ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬನ್ನಿ. ಇಲ್ಲಿ ಯಾವುದೇ ತರಹದ ಅಡೆತಡೆಗಳಿಲ್ಲ, ಯಾರೂ ಸಹ ತೊಂದರೆಗಳನ್ನ ನೀಡಲ್ಲ. ಇಲ್ಲಿ ನೆಮ್ಮದಿಯಾಗಿ ದರ್ಶನ ಮಾಡ್ಬೋದು, ಉಳಿದುಕೊಳ್ಳುವ ವ್ಯವಸ್ಥೆ ಇರ್ತದೆ. ಎಲ್ಲಾ ತರಹದ ಇಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಐತೆ. ಸೊ ಇಲ್ಲಿ ಮಹದೇಶ್ವರರು ಶ್ರವಣ ಬೋಳಿಯಿಂದ ಶ್ರವಣಸೂರನನ್ನ ಸಂಹಾರ ಮಾಡಿ ಈ ಕ್ಷೇತ್ರ ಅಂದ್ರೆ ಏನು ಈ ಕೊಂಗಾಡಿ ಇದೆ, ಕೊಂಗಾಡಿ, ಮಂಜುಮಲೆ, ಮತ್ತೆ ಆ ಕಡೆ ಹೋದ್ರೆ ಬರ್ಗುಮಲೆ, ಆ ಕಡೆ ಹೋದ್ರೆ ಊಜುಮಲೆ, ಆ ಪಡಗಲ್ ಮಹದೇಶ್ವರ ಮಲೆ, ದೇವರ ಮಲೆ.
ಗದ್ದಿಗೆಮಲೆ, ಗದ್ದಿಗೆಮಲೆ, ಯಾವ ಮಳೆ, ಬೆಳ್ಳಿ ಮಳೆ,
ನೋಡಿ ಈ ಕ್ಷೇತ್ರದೆಲ್ಲ ಪವಾಡವನ್ನ ಮೆರೆದು, ಇದೆಲ್ಲ ತಮಿಳುನಾಡು ಭಾಗ ಇರ್ತಕ್ಕಂಥ ಮಲೆಗಳು.
ಬೆಳ್ಳಿ ಮಲೆ, ಬೆಳ್ಳಿ ಮಲೆಯಲ್ಲಿದ್ದು ಹಾ ಬೆಳ್ಳಿ ಮಲೆ.
ಸೊ ಬೆಳ್ಳು ಮಲೆ ನೋಡಿ, ಈ ಕ್ಷೇತ್ರದಲ್ಲೆಲ್ಲ ಪವಾಡ ಮೆರೆದು ಮಹದೇಶ್ವರರು ನಡುಮಲೆಗೆ ಹೋಗಿ ನೆಲೆಸ್ತಾರೆ ಬಂಧುಗಳೇ. ದಯವಿಟ್ಟು ಮಾದಪ್ಪನ ಈ ಕ್ಷೇತ್ರನೂ ಸಹ ನೀವು ಏಳಿಗೆ ತರಬೇಕು. ಮಹದೇಶ್ವರರ ಎಪ್ಪತ್ತೇಳು ಮಲೆ ಒಂದು ಒಳ್ಳೆ ಸಾಹಸವನ್ನ ನಮ್ಮ ಕಿಂಗ್ ಕ್ವೀನ್ ಜಯಸಿಂಹ ಮತ್ತು ನಾವು ಸೇರಿ ಮಾಡ್ತಾ ಇದೀವಿ. ಎಪ್ಪತ್ತೇಳು ಮಲೆ ದರ್ಶನ ನೀಡ್ತಾ ಇದೀವಿ. ಈಗಾಗಲೇ ನಮ್ಮ ಕರ್ನಾಟಕದ ಕೆಲವು ಮಲೆಗಳಿಗೆ ನಿರ್ಬಂಧ ಒಡ್ಡಿದ್ದಾರೆ. ಸೊ ಇಲ್ಲಿ ತಮಿಳುನಾಡಲ್ಲಿ ನಿಮ್ಗೆ ಯಾವುದೇ ತರಹದ ನಿರ್ಬಂಧ ಇಲ್ಲ. ಧಾರಾಳವಾಗಿ ಆಗಮಿಸಿ ಆಗಮಿಸಿ ಅಪ್ಪನ ಸನ್ನಿಧಿಗೆ ಪೂಜಾ ಕಾರ್ಯಕ್ರಮಗಳನ್ನು ಸಲ್ಲಿಸಿ ಇಲ್ಲಿ ಅಪ್ಪನ ಎಲ್ಲ ಎಪ್ಪತ್ತೇಳು ಮಲೆಯ ಕ್ಷೇತ್ರದ ಏಳಿಗೆಯನ್ನ ತರೋಣ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ಈಗಾಗಲೇ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದದಾರರಿಗೆ, ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಇವತ್ತು ವಿಶೇಷವಾದ ಸ್ಥಳದ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಸೊ ನೆಟ್ಗೆ ತಲೆ ಬಾಚ್ಕೊಂಡಿಲ್ಲ, ಯಾಕೆಂದ್ರೆ ಸೊ ನಾವು ಎಲ್ಲಿ ಎದ್ವಿ, ಎಲ್ಲಿ ಬಿದ್ವಿ, ಎಲ್ಲಿ ಸ್ನಾನ ಮಾಡಿದ್ವಿ, ಯಾವ ತರ ಹೋದ್ವಿ ಬಂದ್ವಿ ಯಾವುದನ್ನು ಸಹ ಲೆಕ್ಕಿಸದೆ ಈ ಒಂದು ಕ್ಷೇತ್ರ ಕೊಂಗಾಡಿ ಮಲೆಗೆ ಆಗಮಿಸಿದೀವಿ ಬಂಧುಗಳೇ. ಸೊ ಇಂದು ಮಲೆ ಮಹದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ಕೊಂಗಾಡಿ ಮಲೆಯ ಹೆಚ್ಚಿನ ಮಾಹಿತಿಯನ್ನ ನೀಡ್ತೀನಿ. ದಯವಿಟ್ಟು ಈ ವಿಡಿಯೋನ ಫಸ್ಟ್ ಇಂದ ಕೊನೆ ತನಕ ನೋಡಿ. ನಮ್ಮ ಕೌದಳ್ಳಿ ಗ್ರಾಮದಿಂದ ಪ್ರಾರಂಭಿಸಿ ಸೊ ಈ ಒಂದು ಕೊಂಗಾಡಿ ಮಲೆ ತನಕ ವಿಡಿಯೋನ ಅಂತ್ಯಗೊಳಿಸ್ತೀನಿ. ಅಪ್ ಟು ಡೇಟ್ ಏನು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಈ ರೀತಿ ಒಂದು ವಿಡಿಯೋ ಆದ್ಮೇಲೆ ಮತ್ತೊಂದು ವಿಡಿಯೋ, ಒಂದು ವಿಡಿಯೋ ಆದ್ಮೇಲೆ ಮತ್ತೊಂದು ವಿಡಿಯೋನ ಪ್ರಸಾರ ಮಾಡ್ತೀನಿ. ಕೊನೆ ತನಕ ನೋಡ್ರಪ್ಪೋ, ಮಾದಪ್ಪನ ಇತಿಹಾಸ ಇದು.
ಇದು ಕಂಬ್ರಾಯಿನ ಬೋಳಿಂದ ಕಂಬ್ರಾಯಿನ ಬೋಳಿಂದ ಕಂಬ ಹಾಕಂತೆ ಮಾದಪ್ಪ.
ಕಂಬ್ರಾಯ್ ಬೋಳಿಂದ.
ಹಾ, ಅಲ್ಲಿಂದ ಹಾಕಿ ನೋಡಿ ಇದ್ರಲ್ಲಿ ನೆಲಗಬೇಕಿಂತ ಬಂದು ನೋಡೋಣ.
ಹಾ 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 ಹಾ
ಅಲ್ಲಿ ಬಂದು ಇವು ಅಲ್ಲಿ ಜನ ಬಂದು ಕರ್ನಾ ತಮಿಳ್ನಾಡು ಜನ ಇರೋದ್ರಿಂದ ಅದಾಗುದಿಲ್ಲ.
ಹಾ
ಹಂಗಿಂತ ಮಂಜುಮಳೆ ತುರುವ ಮಂಜುಮಳೆ
ಮಂಜುಮಲೆಗೆ ಹೋದ್ರಾ? ಇಲ್ಲಿ ಇಲ್ಲಿ ಬಂದು ಏನ್ ಮಾಡಿದ್ರು?
ಎಲ್ಲಿ ಅಲ್ಲಿ ಕಂಬ ಹಾಕವ್ರಿ ಅಲ್ಲ, ಅಲ್ಲಿ ಕಂಬರಾಯಿನ ಬೋಳಿಲಿ.
ಮಾದಪ್ಪ ಇಲ್ಲಿ ಬಂದು ಕಂಬ್ರಾಯನ್ ಬೋಳಿ ಎಲ್ಲಿದೆ ಅದು?
ಹಾ, ಅದು ಪಕ್ಕಲಿ ಐತದ,
ಇಲ್ಲಿ ಪಕ್ಕದಲ್ಲಿ ಇದೆಯಾ?
ಅಲ್ಲತ ಕಂಬ ಹಾಕಿ ಮುಹೂರ್ತ ಮಾಡೋದು.
ಆ ಕಂಬಕ್ಕೆ ಮುಹೂರ್ತ ಮಾಡ್ತಾರೆ ಮಾದಪ್ಪ ಅವರು ಬಂದಾಗ.
ಮಾದಪ್ಪ ಅವ್ರು ಬಂದಾಗ ಎಲ್ಲಿ ಸವಣ್ಣ ಅಲ್ಲಿ ಸವಾರ ಮಾಡಿ ಬಂದು,
ಹಾ. ಹಾ ಶ್ರವಣನ ಫಸ್ಟ್ ಸಂಹಾರ ಮಾಡ್ಬಾರ್ದು.
ಸವಾರ ಮಾಡಿ ಬಂದು ಆ ಜಾಗದಲ್ಲಿ ಬಂದು ಕಂಬ ಹಾಕಿ ನೋಡುವಾಗ ಅವ್ರಿಗೂ ಆ ಜಾಗ ಹಿಡಿಸ್ಲಿಲ್ಲ, ಅಡ್ಜಸ್ಟ್ ಆಗಿಲ್ಲ.
ಅಡ್ಜಸ್ಟ್ ಆಗಿಲ್ಲ. ಓಹೋ ಹಾ.
ಆಡನ್ನ ಅನಂತರ ಆಮೇಲೆ ತಿರ್ಗಿ ಮಂಜುಮಳೆ.
ಇದು ಕೊಂಗಾಡಿ ಮಲೆ ಇಲ್ಲಿಗೆ?
ಇಲ್ಲಿ ಕೊಂಗಾಡಿ ಮಳೆ ಇದು ಇದು ಹಂಗೆ ಇದೆ, ಇದ್ರಲ್ಲಿ ಸುತ್ತ ಬರ್ತದೆ ಹಿಂಗೆ.
ಹೌದು, ಇದೆಲ್ಲ ಕೊಂಗಾಡಿ ಮಲೆ.
ಇದೆಲ್ಲ ಕೊಂಗಾಡಿ ಮಳೆ ಸರ್.
ಈಗ ನಮ್ ಕಂಬ್ರಾಯನ್ ಅದು ಒಂದ್ ಮಲೆನಾ ಅದು?
ಹ್ಮ್, ಅದು ಕೊಂಗಾಡಿಗಿಲ್ಲ, ಅದು ಬೇರೆ ಹತ್ತ ಸೇರ್ಕೊಂತದೆ.
ಅದು ಕೊಂಗಾಡಿಗೆ ಸೇರ್ಕತ್ತೆ.
ಇದ್ರು ನಮ್ಮ ಈ ಸೇರ್ತ ಹ್ಮ್.
ಈ ಸೈಡು. ಈಗ ನಮ್ಗೆ ಕೊಂಗಾಡಿ ಮಲೆ ಮಾದಪ್ಪನ ಎಪ್ಪತ್ತೇಳು ಮಲೆಯಲ್ಲಿ ಇದು ಒಂದಾ?
ಹಾ, ಇದು ಒಂದು.
ಇದು ಒಂದು.
ಹ್ಮ್.
ಯಾಕೆ ಕಂಬ್ರಾಯನ್ ಇದು ಮಲೆ ಅದು ಒಂದಾ?
ಅದು ಒಂದು.
ಓ, ಅದು ಸೇರ್ಕತ್ತಂತೆ ಮಲೆ.
ಹಾ.
ಆ ಓಕೆ, ಕಂಬ್ರಾಯನ್ ಮಲೆ ಆಮೇಲೆ. ಹ್ಮ್. ಈಗ ನಮ್ಗೆ ಕೊಂಗಾಡಿ ಮಲೆಯಲ್ಲಿ ಯಾ ಇಲ್ಲಿ ದೇವಸ್ಥಾನ ಯಾವ ಕಾಲದಿಂದ ಇದೆ, ನೀವ್ ಯಾವಾಗಿಂದ ಪೂಜೆ ಮಾಡ್ತಿದ್ದೀರಿ, ಇದ್ರ ಬಗ್ಗೆ ಹೇಳಿ.
ಹ್ಮ್. ಈ ದೇವಸ್ಥಾನ ಅದ್ರಲ್ಲಿ ಈ ಕಡೆ ಕರ್ನಾಟಕದಿಂದ ಒಂದು ಉತ್ತರ ಕರ್ನಾಟಕದಿಂದ.
ಹೌದು. ಹಾ.
ಹೊಳೆ ಅಂದ್ರೆ ತುಂಬಾ ಬದ್ರಿ ಹೊಳೆ ದಾಟಿ ಬಂದದ್ದು.
ಹೊಳೆ ದಾಟ್ ಬಂತು.
ಹ್ಮ್.
ಹಾ ಹಾ ಹಾ.
ಈ ದೇವರು. ಅಲ್ಲಿಂದ ಬಂದು ಇಲ್ಲಿ ಬರ್ಗೂರ್ಲಿ ಇದ್ದಿ.
ಯಾರು ಮಾದಪ್ಪ ಅವರು?
ಇಲ್ಲ, ಈ ತಿರುಣಾಚಮ್ಮ.
ಪಟ್ಗಾರರು ತಿರುಣಾಚಮ್ಮ. ಹಾ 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 ಹಾ.
ಆಮೇಲೆ ಅಲ್ಲಿಂದ ಇಲ್ಲಿ ನೆಪ್ಪಿಡ್ದು ಇಲ್ಲಿ ಬಂದು ಇಲ್ಲಿ ವಾಸ ಮಾಡಿ ಇಲ್ಲಿ ನೆಪ್ಪಿಡ್ದು ಮನೇಲಿ ಇದ್ದಿ.
ಸೊ ಮಾದಪ್ಪನ್ಗೂ ತಿರುಣಾಚಮ್ಗೂ ಏನು ಸಂಬಂಧ?
ಹ್ಮ್.
ಮತ್ತು ಮಾದಪ್ಪ ಬಂದು ಶಿವ, ತಿರುನಾಚಮ್ಮ
ಮಳೆದೇವರು
ಓ
ಪಾರ್ವತಿ, ತಿರುನಾಚಮ್ಮನ ಅವತಾರಲ್ಲಿ ಬಂದವ್ರೆ ಇವರು.
ಪಾರ್ವತಿ.
ಹಾ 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 ಪಾರ್ವತಿನ ತಿರುಣಾಚಮ್ಮ ಅಂದ್ರೆ
ಪಾರ್ವತಿ
ಹಾಂ ಹಾಂ ಪಾರ್ವತಿ ತ
ಶಿವ ಯಾರು?
ಮಾದಪ್ಪ
ಶಿವ, ಮಾದಪ್ಪ ಶಿವ ತಾನೆ.
ಆ ಹಂಗೆ
ಹಂಗೆ
ಹಾ, ಶಿವ ಪಾರ್ವತಿ, ಶಿವ ಪಾರ್ವತಿ.
ಶಿವನ ಒಂದು ಇದು, ಆ ಶಿವನ ಒಂದು ಪವಾಡ.
ಅವರುடைய ಅವರುடைய ನೀಲೆ ತಾನೇ ಅದು ಪಾವಡ.
ಮಾದೇಶ್ವರ ಶಿವನ ಒಂದು ಅನುಗ್ರಹದಿಂದ ಆ ನಡೀತಕ್ಕಂಥ ಒಂದು ಪವಾಡ, ಸರಿನಾ?
ಹಾಂ ಹಾಂ ಪಾವಡ. ಹ್ಞೂ
ಓಕೆ. ಇಲ್ಲಿ ಈಗ ಹೇಳಿ,
ಇದು ತಿರುಣಾಚಮ್ಮ
ತಿರುಳಚಮ್ಮ
ತಿರುಣಾಚಮ್ಮನ್ ದೇವಸ್ಥಾನ ಇದು. ಸೊ ಮಾದೇಶ್ವರರು ಬಂದಂತಹ ಕಾಲದಲ್ಲಿ ನಿರ್ಮಾಣವಾದಂತಹ ದೇವಾಲಯ ತಿರುಣಾಚಮ್ಮನ್ ದೇವಾಲಯ.
ಹಾಂ ದೇವಸ್ಥಾನ, ದೇವಾಲಯ ದೇವಾಲಯ
ಸೊ ಇದು ಮಲೆ ಮಾದೇಶ್ವರರ ಎಪ್ಪತ್ತೇಳು ಮಲೆಯಲ್ಲಿ ಈ ಕೊಂಗಾಡಿ ಮಲೆಯು ಸಹ ಒಂದು.
ಒಂದು.
ಸೊ ಇದು ಏನೇನ್ ಪೂಜೆ ಮಾಡ್ತೀರಾ?
ಪೂಜೆ ಡೈಲಿ ಮಾಡ್ಕೊಂತಾನೆ.
ಡೈಲಿ ಪೂಜೆ ಮಾಡ್ಕೊಂಡಿದ್ದೀರಾ?
ಹಾಂ ಹಾಂ ಈಗ
ಇದೇ ದೇವಸ್ಥಾನ ಎಲ್ಲ ಇದ್ ಮಾಡ್ಬಿಟ್ಟಾರ,
ಆ ಕಡೆ ಮಾಡಿ ಮೇಲೆ
ಕಿತ್ತಾಕುನ.
ಕಿತ್ತಾಕ್ಬಿಟ್ಟಿದಾರೆ, ರೆಡಿ ಆಯ್ತದೆ.
ಹಾಂ ಈಗ ರೆಡಿ ಆಯಿತು.
ಸೊ ಸೇಮ್ ಇದು ನಮ್ಮ ಕತ್ರಿ ಮಲೆಯಲ್ಲಿ ಆಯ್ತದಲ್ಲ, ಹಂಗೆ ಆಯ್ತದೆ ಅದೇ ತರ.
ಹಾಂ ಅದೇ ಸೇಮು.
ಆ ಆಮೇಲೆ ಇದು ಇಲ್ಲೊಂದು ತೇರದ, ಈ ತೇರ್ದು ಒಂದ್ ಸ್ವಲ್ಪ ಏನು ಯಾವಾಗ ನಡೀತೆ ತೇರು?
ಹಾಂ ಹಾಂ ತೇರು ಇದು ವರ್ಷಕ್ಕೊಂದ್ಸಲ ಪುಣ್ಯ ಉಗಾದಿಲಿ ತೇರು.
ಯುಗಾದಿ, ಯುಗಾದಿಲಿ
ಯುಗದಲ್ಲಿ ತೇರು ಎಳಿತೀರಾ?
ಹಾಂ ತೇರು ಎಳಿತು.
ದೇವಸ್ಥಾನ ಸುತ್ತನಾ?
ಹಾಂ ದೇವಸ್ಥಾನ ಸುತ್ತ ಇಲ್ಲ ನೋಡು, ಕಟ್ಟೆ ಮನೆ ಸುತ್ತ.
ಸರಿ, ನಮ್ಮ ಕರ್ನಾಟಕದ ಭಾಗವಾಗಿ ಆಗಮಿಸುವ ಭಕ್ತಾದಿಗಳಿಗೆ ಏನಾರು ಒಂದು ಸಲಹೆ ನೀಡಿ, ಹೇಳಿ ಏನಾದ್ರು ಒಂದು.
ಹ್ಞೂ ಏನು ಸಲ್ಗೆ
ಅದೇ ಬರ್ಬೋದಾ ಇಲ್ಲಿಗೆ? ಬಂದ್ರೆ ಏನ್ ವ್ಯವಸ್ಥೆ ಇದೆ ಅವ್ರಿಗೆ?
ಬರ್ಬೋದು ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು.
ಯಾರ ಪಕ್ಕ ಬರ್ಬೋದು.
ಕರ್ನಾಟಕದಿಂದ ಬರ್ಬೋದು.
ಹಾಂ ಕರ್ನಾಟಕದಿಂದ ಬರ್ಬೋದು.
ಸರಿ, ಇದು ನಿಮ್ದು ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ.
ಹ್ಞೂ
ನಮ್ಮ ಕರ್ನಾಟಕದಿಂದ ಮಾದಪ್ಪನ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ಈ ಒಂದು ಕೊಂಗಾಡಿ ಮಲೆಗೆ ಆಗಮಿಸ್ತಾರೆ. ಅವ್ರಿಗೆ ಇರಕ್ಕೆ, ಮಾಡಕ್ಕೆ, ಅವ್ರಿಗೆ ಆ ಪೂಜೆ ಸಲ್ಸಕ್ಕೆ ಎಲ್ಲದಕ್ಕೂ ಒಂದು ಇದು ಮಾಡ್ಕೊಡ್ಬೇಕು ನೀವು, ಆಗ್ಬೋದಾ?
ಹಾಂ ಸರಿ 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 ಸರಿ. ಹ್ಞೂ
ಹಾ, ಇಲ್ಲಿ ಮ್ಯಾಪ್ ಹಾಕ್ತೀನಿ, ಮ್ಯಾಪ್ ಹಾಕ್ತಾರೆ, ಇಲ್ಲಿ ಬರ್ತಾರೆ, ಇಲ್ಲಿಗೆ ಇದೇ ಜಾಗ ಬರ್ತಾರೆ.
ಹ್ಞೂ ಹ್ಞೂ
ಹಾ, ಮ್ಯಾಪ್ ಅಳವಡಿಸ್ರೆ ಅವ್ರಿಗೆ ಗೊತ್ತಾಗತ್ತೆ, ಇಲ್ಲಿ ಬರ್ತಾರೆ.
ಸರಿ.
ಇವ್ ನಮ್ಮ ಭಕ್ತಾದಿಗಳು ಮಾದಪ್ಪನ ಸನ್ನಿಧಿ ಈಗ ಏನಾಗ್ಬಿಡ್ತದೆ ಗೊತ್ತಾ ಯಜಮಾನ್ರೆ, ನಮ್ಮಲ್ಲಿ ತಪ್ಸರೆ ನಾಗಮಲೆ ಪುಣ್ಯಕ್ಷೇತ್ರ ಇಲ್ಲಿ ಯಾರ್ದಕ್ಕೂ ಬಿಡ್ತಾ ಇಲ್ಲ.
ಹ್ಞೂ ಹಾಂ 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 ಹೌದು ಹೌದು.
ನಮ್ ಜ ನಮ್ಮ ಮಾದಪ್ಪನ ಭಕ್ತರಿಗೆ ಏನಾಗ್ಬಿಡ್ತದೆ, ದುಃಖ ಸ್ಟಾರ್ಟ್ ಆಗ್ಬಿಡ್ತದೆ.
ಹ್ಞೂ ಹ್ಞೂ ನೀಟ.
ಅಪ್ಪ ಯಾಕಪ್ಪ ಹಿಂಗ್ ಮಾಡ್ಬಿಟ್ಟ, ಯಾಕ ನಮ್ಮ ಮೇಲೆ ತೊರೆದು ಬಿಟ್ನಲ್ಲ.
ಹ್ಞೂ ಹೌದು,
ಅವ್ರಿಗೆ ಇನ್ನೊಂದು ಗುಡ್ ನ್ಯೂಸ್ ಗೊತ್ತಿಲ್ಲ.
ಇದು ಗೊತ್ತಿಲ್ಲ.
ಏನ್ ಗುಡ್ ನ್ಯೂಸ್ ಗೊತ್ತಾ?
ಹಾಂ
ಇಲ್ಲೆಲ್ಲ ನನ್ ಸನ್ನಿಧಿ ಇದೆ ಹೋಗ್ರಪ್ಪ ಅಂತಕ್ಕಂಥ ಒಂದು ನಿಟ್ಟಲ್ಲಿ ಹಂಗ್ ಮಾಡಿರ್ಬೋದಲ್ಲ ಅಲ್ವಾ?
ಹಾಂ ಮಾಡಿರ್ಬೋದು ಮಾಡಿರ್ಬೋದು. ಜಾಗ ಪವಿತ್ರವಾದ ಜಾಗ.
ನನ್ನ ಕ್ಷೇತ್ರಗಳು ಇಲ್ಲೂ ಇದೆ, ಇಲ್ಲೆಲ್ಲ ಪೂಜೆ ಮಾಡಿ.
ಹಾಂ ಧಾರಾಳವಾಗಿ ಮಾಡ್ಬೋದು, ಧಾರಾಳವಾಗಿ ಮಾಡ್ಬೋದು.
ಹಾ ಬಂಧುಗಳೇ, ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರ ಎಪ್ಪತ್ತೇಳು ಮಲೆಯಲ್ಲಿ ಒಂದಾದಂತಹ ಕೊಂಗಾಡಿ ಮಲೆಯ ಒಂದು ದರ್ಶನದೊಂದಿಗೆ ದಯವಿಟ್ಟು ಭಕ್ತಾದಿಗಳು ದಯಮಾಡಿ ಈ ಒಂದು ಕೊಂಗಾಡಿ ಮಲೆಗೆ ಸೊ ದೇವ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಐತೆ.
ಹ್ಞೂ ಹಾಂ ಆನೆ
ಸೊ ಈ ಒಂದು ಕ್ಷೇತ್ರದ ಗೂಗಲ್ ಮ್ಯಾಪ್ ಅನ್ನು ಅಳವಡಿಸ್ತೀನಿ. ಇಲ್ಲಿ ನಮ್ಮ ಯಜಮಾನ್ರು ಇದ್ದಾರೆ. ಯಜಮಾನ್ರ ಹೆಸರು, ನಿಮ್ಮ ಹೆಸರು ಹೇಳು?
ರಾಜಪ್ಪ ನಾಯ್ಕರು,
ಹಾ, ರಾಜಪ್ಪ ಅವರು ಇದ್ದಾರೆ. ಸೊ ನಮ್ಮ ರಾಜಪ್ಪ ಅವ್ರನ್ನ ಸಂಪರ್ಕ ಮಾಡಿ. ರಾಜಪ್ಪ ನಾಯ್ಕರ,
ಹಾ,
ಪಟ್ಗಾರರು, ಪಟ್ಗಾರರು.
ಹಾಂ ಪಟ್ಗಾರರು.
ಪಟ್ಕರ್ ನಾಯ್ಕರು
ಹ್ಞೂ
ಪಟಗಾರ ನಾಯಕರು ಮಾದಪ್ಪ ಅವರೇ ಪಟಗಾರ ನಾಯಕರು.
ಅಲ್ಲ, ನಿಮ್ ಬೇಡಗಂಪಣ್ಣವ್ರು ಅದ್ ಹೆಂಗೆ ಪಟ್ಕರ್ ನಾಯ್ಕರಾಗ್ಬಿಡ್ರಿ?
ಬೇಡ ಆಗ ಆಗನಿಂದ.
ಗುರುಗಳ, ಬೇಡಗಂಪಣದಲ್ಲಿ ಮಲೆ ಮಹದೇಶ್ವರ ಸ್ವಾಮಿಯವರು ಈ ಭಾಗಕ್ಕೆ ಬಂದಾಗ ಇಲ್ಲಿ ಒಂದು ಇಲ್ಲಿ ಒಂದು ಹಳ್ಳ ಹೋಗುತ್ತೆ,
ಹಾ ಹಾ ತಗೊಳ್ಳಿ ತಗೊಳ್ಳಿ. ಹಾ
ಹಾಂ ಹಾಂ ಇಲ್ಲೊಂದೆಲ್ಲ ಹೋಯ್ತದೆ.
ನಿಜ ತಾನೆ?
ಇರಿ ಇರಿ, ಕರೆಕ್ಟ್ ಆಗಿದೆ. ಬಂಧುಗಳೇ, ನಮ್ಮ ಆ ಮಲೆ ಮಹದೇಶ್ವರ ಬೆಟ್ಟದ ಕಿಂಗ್ ಪಿನ್ ಜಯಸಿಂಹ ಓ, ನಮ್ಮ ಮಹಾದೇವರು ಈ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಂಡವ್ರೆ. ಸೊ ನಾವು ಸ್ಥಳೀಯರ ಒಂದು ಮಾಹಿತಿಯನ್ನು ಸಹ ನಾವು ಮುಂದಿಡ್ತಾ, ಸೊ ನಮ್ಮ ಕಿಂಗ್ ಕ್ವೀನ್ ಜಯಸಿಂಹ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಬನ್ನಿ ಮದೇವಿ ಕಡೆ ಸ್ವಲ್ಪ.
ಮಲೆ ಮ ಮಲೆ ಮಹದೇಶ್ವರ ಸ್ವಾಮಿಯವರು ಈ ಶ್ರವಣನ ಸಂಹಾರ ಆದ ನಂತರ ಏನ್ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಕಮರಾಯನ ಬೋಳಿ ಅಂತ ಇದೆ, ಇಲ್ಲಿ ಕಂಬ ಕಂಬವನ್ನು ನೆಟ್ಟಿ ಗದ್ದಿಗೆ ಹಾಕಿ ನೋಡ್ತಾರೆ.
ಹಾ. ಹ್ಮ್
ಅವ್ರಿಗೆ ಅಲ್ಲಿ ಸ್ಥಳ ಅಲ್ಲಿ ಅಡ್ಜಸ್ಟ್ ಆಗೋದಿಲ್ಲ, ಸೂಕ್ತ ಅಲ್ಲ.
ಸೂಕ್ತ ಅಲ್ಲ. ಹ್ಮ್ ಹ್ಮ್
ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಈ ಕಡೆಗೆ ಬರ್ಬೇಕಾದ್ರೆ ಮುನ್ನೂರು ಮುಕ್ಕೋಟಿ ದೇವಾನು ದೇವತೆಗಳನ್ನೆಲ್ಲ ಇಲ್ಲಿ ಒಂದು ಹಳ್ಳ ಬರುತ್ತೆ. ಹಳ್ಳದ ಹೆಸರು
ಇದು ಜಾತ್ರೆಗಳ ಅಂತ
ಮೋಡಿ ಮೋಡಿ ಕಡ.
ಮೋಡಿ ಮೋಡಿ ಕಡ ಅಂತ
ಆ ಮೋಡಿ ಕಡದ ಹಳ್ಳ ಅಂತ.
ಮೋಡಿ ಕಡ. ಹ್ಮ್ ಹ್ಮ್
ಈ ಹಳ್ಳನ ಹಳ್ಳದಲ್ಲಿ ಹೋದ್ರೆ ಏಳು ಜಾಗದಲ್ಲಿ ಕಡ ದಾಟ್ಕೊಂಡು ಹೋಗ್ಬೇಕು ಅಂತ ಒಂದು ಇದು ಇದೆ, ಪ್ರತೀತಿ ಇದೆ.
ಹಾ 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 ಹಾ
ಅಲ್ಲಿ ಏಳು ಕಡ ಮಧ್ಯದಲ್ಲಿ ಒಂದು ದೊಡ್ಡ ಹರೆ ಇದೆಯಂತ, ಹರೆ, ಕಲ್ಲಿನ ಹರೆ.
ಹರೆ. ಓಕೆ.
ಹರೆನಲ್ಲಿ ನಮ್ಮ ಬೇಡಗಂಪಣ ಕುಲ ಬಂದವರು ಮುನ್ನೂರು ಮುಕ್ಕೋಟಿ ದೇವಾನು ದೇವತೆಗಳಿಗೆ ನಲವತ್ತೆಂಟು ಪಾಲುಗಳು, ನಲವತ್ತೆಂಟು ಪಾಲುಗಳನ್ನ ಎಲ್ಲ ದೇವಾನು ದೇವತೆಗಳಿಗೆ ಪಾಲು ಹಂಚ್ಕೊಟ್ಟಿರೋದು.
ಪಿರ್ಸೆ ಪಿರ್ಸೇವರಲ್ಲಿ ಅಲ್ಲಿ ಪಿರ್ಸ ಪಿರ್ಸವಲ್ಲಿ
ಹೌದು ಹೌದು.
ಹಂಚ್ಕೊಟ್ಟು ಆ ಸ್ಥಳದಲ್ಲಿ ಮೋಡಿ ಕಡ ಅನ್ನೋ ಸ್ಥಳದಲ್ಲಿ ಹಂಚ್ಕೊಟ್ಟು ಅಲ್ಲಿ ಅವ್ರಿಗೆ ಪಾಲು ಎಟ್ಕೆಟ್ನೆ ಆಗಿದೆ, ಅವ್ರಿಗೆ ಸಿಗ್ಲಿಲ್ಲ.
ಹ್ಮ್ ಹ್ಮ್ ಮೋಡಿ ಕಡದಲ್ಲಿ. ಹಾ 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 ಹಾ
ಹಾ, ಆವಾಗ ಅವ್ರಿಗೆ ಎಲ್ಲಾರ್ಗು ಹಂಚ್ಕೊಟ್ಟಾದ್ಮೇಲೆ ಅವ್ರಿಗೆ ಪಾಲಿಲ್ಲ,
ಎಲ್ಲಾರ್ಗೂ ಏನೇನು ಅದು ನನಗೆ
ಮಾದಪ್ಪನ್ಗೆ ಇಲ್ವಾ?
ಮಾದಪ್ಪನಿಗೆ ಇಲ್ಲ, ಮಿಚ್ಚ ಆಗ್ಲಿಲ್ಲ.
ಕಡ್ಸಿ ಮಿಚ್ಚಾಗಿಲ್ಲ.
ಹಾ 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 ಹಾ
ಯಾವಾಗ ಏನ್ ದೇವಾನು ದೇವತೆಗಳು ಏನ್ ಕೇಳ್ತಾರೆ ಅಂತಂದ್ರೆ, ಮಾದಪ್ಪ ನಿನಗೇನೆ ಇಲ್ವಲ್ಲ, ಎಲ್ಲ ಹಂಚ್ಕೊಟ್ಬಿಟ್ರಿ ಅಂತ ಕೇಳಿದಾಗ, ನನಗೆ ಎಲ್ಲ ಹದಿನೆಂಟು ಬಣ್ಣನೂ ನನಗಿರ್ಲಿ, ಹದಿನೆಂಟು ಬಣ್ಣ ಕಾಮನ ಬಿಲ್, ಕಾಮನ ಬಿಲ್ಲಲ್ಲಿ ಎಷ್ಟು
ಹಾ ಹದಿನೆಂಟು ಬಣ್ಣ ಅಂದ್ರ?
ಬಣ್ಣ ಸರ್.
ಓ, ಎಲ್ಲ ಬಣ್ಣ.
ಬಣ್ಣ ಇದೆ ಎಲ್ಲ ಜನಾಂಗದವರು ನನ್ಗಿರ್ಲಿ ಅಂತ ಹೇಳಿ.
ಓ ಹೋ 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 ನೋಡು ಮಾದಪ್ಪನ ಸ್ಪೆಷಲಿಸ್ಟ್ ನೋಡಿ ಅಪ್ಪೋ.
ಹಾ, ಅಲ್ಲಿಂದ ಮತ್ತೆ ಮೋಡಿ ಕಡ ದಾಟಿ
ಎಲ್ಲಾರ್ಗು ಹಂಚ್ಕೊಟ್ಬಿಟ್ಟು ಎಲ್ರು ನನ್ಗ್ ಬೇಕು ಅಂದ್ಬಿಟ್ಟ. ಸರಿ ಸರಿ ಸ್ವಾಮಿ.
ಎಲ್ಲಾರನ್ನೂ ಸೇರ್ಕೊಂತಾರೆ,
ಹಾ ಎಲ್ಲಾ ಜಾತಿ ಜನಾಂಗನೂ
ಹೌದೌದೌದು, ಈಗ ಅರ್ಥ ಆಯ್ತು ಬಿಡಿ.
ಜಾತಿ ಎಲ್ಲ ಜಾತಿ ಸೇರ್ಕೊಂತಾರೆ.
ನನಗಿರ್ಲಿ ಅಂತ ಅಂದ್ಬಿಟ್ಟು ಹಾ
ಎಲ್ಲ ಜಾತಿ ಜನಾಂಗ ಎಲ್ರು ಬೇಕು. ಓ
ಹದಿನೆಂಟು ಬಣ್ಣ ಸರ್ ಅಂತ ಅಂದ್ರೆ
ಈ ಸ್ಥಳಕ್ ಬ ಈ ಸ್ಥಳಕ್ ಬರ್ತಾರೆ ಅಂತ.
ನೋಡಿ. ಹಾ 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 ಕೊಂಗಾಡಿ ಕಟ್ಟೆ ಮನೆ ಇದು.
ಇದು ಕಟ್ಟೆ ಮನೆ, ಆ ಕೊಂಗಾಡಿ ಕಟ್ಟೆ ಮನೆ ಅಂತ. ಆ ಇವ್ ಇವರು
ಹ್ಮ್
ಕೊಂಗಾಡಿ ಕಟ್ಟೆ ಮನೆ ಪಟಗಾರ
ಯಾವ ಯಾಂಗ್ ಹೆಂಗ್ ನಾಯಕರಾದ್ರು ಅಂತಂದ್ರೆ, ಪಟ್ಗಾರ ನಾಯಕರಾದ್ರು ಅಂತಂದ್ರೆ, ನಮ್ಮ ಬೇಡಗಂಪಣ ಜನಾಂಗದಲ್ಲಿ ಇವರು ನಾಯಕರು ಅಂತಂದ್ರೆ ದೊರೆ ಅಂತ.
ಹಾ ಓ, ಈಗ ಅರ್ಥ ಆಯ್ತು.
ಈ ಜಾತಿಗೆ
ಬೇಡ.
ಬೇಡ ಗಂಪಣಗರಿಗೆ ನಾಯಕರು ನೀವು.
ಹಾ, ನಾಯಕರು ಬೇಡಗಂಪಣ ಜನಾಂಗಕ್ಕೆ ನಾಯಕರು.
ಆ ನಾ
ಪಟಗಾರ
ಮಾದಪ್ಪನೇ
ಏನಪ್ಪ ನಾಯಕರು ಅಂತ ಹೆಂಗ್ ಬಂದ್ಬಿಡ್ತು ಅಂತ ನನಗ್ ಕನ್ಫ್ಯೂಸ್ ಆಗ್ಬಿಟ್ಟೆ.
ನಾಯಕ ಅಂತಂದ್ರೆ ಯಜಮಾನ,
ಆ
ಮಾದಪ್ಪನೇ ಯಜಮಾನ
ನಲವತ್ತೆಂಟು ಪಾಲ್ಗೂನು ಯಜಮಾನ.
ಆ ಎಲ್ಲಾ ಪಾಲ್ಗೂ ಇವರೇ ನಾಯಕರು.
ಅದಕ್ಕೆ ಆ ನಾಯಕರು ನಮ್ಮ ಬೇಡಗಂಪಣ ಹಾ ಕಂಪಣದಲ್ಲಿ ನಾಯಕರು.
ನಿಮ್ಮ ಕಂಪಣದಲ್ಲೂ ನಾಯಕರು ನೀವು. ಹಾ ಸರಿ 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 ಸರಿ.
ನಮ್ಮ ಬೇಡಗಂಪಣ ಜನಾಂಗನ ಯಾವ ದಾರಿ ಮಾರ್ಗದಲ್ಲಿ ತಗೊಂಡೋಗ್ಬೇಕು, ಇವ್ರಿಗೆ ಇವ್ರು ಹೇಳುವಂತ ಮಾತನ್ನ ಪಾಲಿಸ್ಬೇಕು.
ಹಾ
ಅದಕ್ಕೆ ಬೇಡಗಂಪಣ ಜನಾಂಗದಲ್ಲಿ ಪಟಗಾರರು ನಾಯ
ಅಲ್ಲ, ಈ ನಾಯಕರು ಯಾಕೆ ಇವರು ಒಂಥರ ನಮ್ಮ ಬೆಟ್ಟದ ಸಂಬಂಧಿತ ಯಾವುದೇ ತರಹದ ಒಂದು ಮಾರ್ಗದರ್ಶನವನ್ನ ಮಾಡ್ತಾ ಇಲ್ವಲ್ಲ?
ಮಾಡ್ತಾರೆ ಇವರು.
ಇದೆ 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 ಇದೆ
ಮಾಡ್ತಾ ಇಲ್ಲ. ಮಾಡ್ಬೇಕಂದ್ರೆ ಮಾಡ್ಬೇಕಾಗದ ಈಗ.
ಈಗ ಹೆಂಗೆ ಅಂತಂದ್ರೆ,
ಹೌದಾ?
ಈಗ ಇಲ್ಲಿಂದ ಬಂದು ವರ್ಷಕ್ಕೊಂದ್ಸಲ ಶಿವರಾತ್ರಿ ದಿನ ಲೋಕಲಿ ನಮ್ಗೆ ಸೇವೆ ಮಾಡೇ
ಇರಿ, ಅರ್ಥ ಆಗೋಸ್ಕರ.
ಅಲ್ಲಿ ಪಾರ್ಕಿಂಗ್
ಮಾಡ್ಲೇಬೇಕು.
ಮಾಡ್ಲೇಬೇಕು.
ಪಾರ್ಕಿಂಗ್ ಏನಿದೆ, ಅಲ್ಲಿ ಓಕುಳಿ ಮಂಟಪ ಇದೆಯಲ್ಲ, ಓಕುಳಿ ಮಂಟಪದಲ್ಲಿ ಪಟ್ಗಾರ ರಾಯಣ್ಣನ ಅಂಶಸ್ಥರು ಓಕುಳಿ ಆಡ್ಲೇಬೇಕು, ಅಲ್ಲಿ
ಹಾ ಹಾ ಹೌದು, ಅಲ್ಲಾಡ್ಲೇಬೇಕು.
ಹಾ,
ಆಡ್ಲೇಬೇಕು.
ಆ
ಅದು ಅಂದ್ರೆ
ಇವಾಗ ಉಂಟು. ಓಕ್ಲಿ ಓಕ್ಲಿ ಮಂಟಪದಲ್ಲಿ ಅವರು ರಾಯಣ್ಣ ನಾಯಕರು ಅಲ್ಲಿ
ಹಾ,
ಅಲ್ಲಿ ಮುಹೂರ್ತ
ರಾಯಣ್ಣ ನಾಯಕರು.
ನಾಯಕವಾದಿಗಳು
ಹ್ಮ್.
ಹಾ
ರಾಯಣ್ಣ ನಾಯಕರು ರಾಯಣ್ಣ ನಾಯಕರಿಗೆ ಪಟ್ಟ ನೀಡಿದ್ದು ಮಾದಪ್ಪ.
ಹಾ
ಈ ರಾಯಣ್ಣನ ಹೆಸರು ಯಾಕೆ ಗೊತ್ತು?
ರಾಯಣ್ಣ
ಮೇಲ್ಕೆರೆ ರಾಯ ಅಂತ ಅಂದ್ರೆ
ಮೇಲ್ಕೆರೆ ರಾಯಣ್ಣ ಅಂತ ಹೆಸರು ಬಂದದ್ದು.
ಹೆಂಗೆ ಹೆಂಗೆ?
ಮೇಲ್ಕೆರೆ ರಾಯಣ್ಣ ನಾಯಕ.
ರಾಯಣ್ಣ ರಾಯಣ್ಣ ಅಂತಂದ್ರೆ ಎಡ್ಡು ಅವನು
ರಾಯಣ್ಣ ನಾಯಕ.
ಓ ರಾಜ ರಾಯ.
ರಾಜ.
ಹ್ಮ್, ಸರಿ ಸರಿ, ಎಲ್ಲದಕ್ಕೂ ಎಡ್ಡು ಅಂತ.
ಆ ಈಗ ಸಂಗೊಳ್ಳಿ ರಾಯಣ್ಣ ಅಂತ ನೀವು ಕೇಳಿರ್ಬೇಕಲ್ಲ ನಾಯಕರು ಇದರಲ್ಲಿ.
ಹೌದೌದೌದೌದು, ಅದ ನಾನು ಸಂಗೊಳ್ಳಿ ರಾಯಣ್ಣ ನೆನ್ಸ್ಕೊಂಡೆ ಕೇಳದ್ದು.
ಬೇಡಗಂಪಣ ಜ ಬೇಡಗಂಪಣ ಜನಾಂಗದಲ್ಲಿ ಇವರು ರಾಯಣ್ಣ.
ಆ ಸರಿ ಸರಿ, ಪಟ್ಕಾರ್ ನಾಯಕರು ರಾಯಣ್ಣ, ಇದೆಲ್ಲ ನಿಮ್ಮ ಕಂಪಣದಲ್ಲಿ ನಿಮ್ಗೆ ಏಳಿಗೆ ಹೆಗ್ಗಳಿಕೆ.
ಹಾ ಹಾ ಪಟ್ಟೆ ಹಾ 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 ಏಳಿಗೆ ಆಗಿರೋದು ಹೆಗ್ಗಳಿಕೆ.
ಓ ಸೂಪರ್.
ರಾಯಣ್ಣ ನಾಯಕರು ವಂಶಿಕರೇ ಇವರು.
ಹ್ಮ್ ಆಮೇಲೆ ನ್ಯಾಯ ಪಾಯ ಏನೇ ಮಾಡ್ಬೇಕಾದ್ರೂ ಮೊದಲು ನಮ್ಮ ನಲವತ್ತೆಂಟು ಪಾಲುಘಟನೆ ಏನಿದೆ ಇವ್ರಿಗೇನೆ ನ್ಯಾಯ ಕೊಡಬೇಕು.
ಹಾ, ಇವ್ರೇ ಇವರು ಫೈನಲ್ ಜಡ್ಜ್ಮೆಂಟ್ ಇವ್ರದೇ.
ಈ ಹಾಂ ಹಾಂ ಜಡ್ಜ್ಮೆಂಟ್ ಇವ್ರದ್ದೇ ಹಿಂದೆ ಇದ್ದದ್ದು.
ಓ ಅದ್ಭುತ ಅದ್ಭುತ ಅದ್ಭುತ.
ಹಾಗಾಗಿ ಇವರು ಹಿಂದೆ ನ್ಯಾಯನ ತೀರ್ಮಾನ ಮಾಡಿಕೊಡ್ತಾ ಇದ್ರು ಅನ್ನೋ ಪ್ರತೀತಿ ಇದೆ.
ಹೌದು ಹೌದು.
ಆ ಜೊತೆಗೆ ಮಾದೇಶ್ವರರು ಬಂದು ಇಲ್ಲಿ ಇಲ್ಲಿ ಏನೋ ಇಲ್ಲಿ ಕೊಂಗಾಡಿ ಅಂತಂದ್ರೆ ಇಲ್ಲಿ ಆಡಿನೂ ಕಟ್ಟಿತ್ತು ಅಂತ ಹೇಳ್ತಾರೆ ಒಂದು ಕಾಲದಲ್ಲಿ.
ಆಡಿ ಫಸ್ಟ್ ಆಡಿ ಇದೆ, ಫಸ್ಟ್ ಆಡಿ ಇಲ್ಲಿ ನಡೀತದೆ.
ಹಾ ಕೊಂಗಾಡಿ
ಕೊಂಗಾಡಿ
ಆಡಿ ಅಂದ್ರೇನು?
ಆಡಿ ಹಬ್ಬ ನಡೀತದೆ ಜಾತ್ರೆ.
ಇದು ದನ ದನದ ವ್ಯಾಪಾರ.
ದನ ಕುರಿ ಎಲ್ಲಾನು
ಆ ಸರಿ ಸರಿ ಸರಿ.
ಇದು ತಮಿಳ್ನಾಡಲ್ಲಿ ನಡೀತದೆ ಜಾತ್ರೆ.
ವ್ಯಾಪಾರ ಆಯ್ತು.
ಹಾ ಹೌದು ಹೌದು.
ಆದ್ರಿಂದ ಈ ಕಡೆ ಬೇಡಗಪ್ಪ ಎಲ್ಲಾರು ಬಂದು ಇಲ್ಲಿ ಆಡಿ ಇಲ್ಲಿ ನಡೆದ ಮೇಲೆ ಆಮೇಲೆ ಅಲ್ಲಿ
ಇಲ್ಲಿ ಇದ್ಬಿಟ್ಟೆ ಹೆಂಗ್ ಹೋಗ್ಬೇಕು,
ಹಾ ಇಲ್ಲಿ ಅದಕ್ಕೆ
ಓ ಹಂಗೆ.
ಬಿದ್ದ ಮೇಲೆ ನಡೆದೋಗ್ಬೇಕು.
ನಡೆದೋಗ್ಬೇಕು.
ಮಾದೇಶ್ವರರು ಇಲ್ಲಿ ಆಡಿ ನಡೆದ ಜಾಗಕ್ಕೆ ಇದು ಕೊಂಗಾಡಿ ಅಂತ ನಾಮಕರಣ ಆಗಿದೆ.
ಇದು ಮಲೆ ಎಪ್ಪತ್ತೇಳು ಮಲೆ ಒಂದು.
ಹಾ ಅದು ಒಂದು ಆಪ್ಷನ್ ಹೇಳ್ತಾರೆ. ಇನ್ನೊಂದು ಆಪ್ಷನ್ ಏನು ಹೇಳ್ತಾರೆ, ಮಾದೇಶ್ವರ್ ಬಂದು ವ್ಯವಸಾಯ ಮಾಡಿದ್ರು ಅನ್ನೋದು ಕೂಡ ಹೇಳ್ತವ್ರೆ.
ಹಾ
ಇಲ್ಲಿ ಬಂದು ವ್ಯವಸಾಯ ಮಾಡಿದ್ರು, ವ್ಯವಸಾಯ ಮಾಡಿ ಅವರು ಕೊಂಗ ತಕೊಂಡು ತೂರ್ದ್ರು.
ಹಾ ಹಾ.
ತೂರ್ಬೇಕಾದ್ರೆ ಆ ಕೊಂಗ ಆಡ್ತು, ಆವಾಗ ಇದು ಕೊಂಗಾಡಿ ಏನೋ ಎರಡು ಸಜೆಷನ್ ಇದೆ.
ಕೊಂಗ ತೂರ್ದ್ರು ಅಂದ್ರೆ ಏನದು?
ಕೊಂಗ ಕೊಂಗ ಅಂತ ಬರುತ್ತೆ
ರಾಗಿ
ರಾಗಿ ತೂರ್ದ್ರು.
ರಾಗಿ. ಹಾ ಕೊಂಗ ಅಂತಂದ್ರೆ ತೂರೋದು.
ಕೊಂಗ ಅಂದ್ರೆ ಏನು?
ರಾಗಿನ ತುಂಬಿ ತೂರುದು
ಮೊರ ಮೊರ ಮಾದರಿ.
ಮೊರ.
ಹಾ ತೂರೋದು.
ಕೊಂಗ ತೂರೋದ್ರದಕ್ಕೆ ಕೊಂಗಾಡಿ.
ಹಾ ಕೊಂಗಾಡಿ ಅವ್ರು ವ್ಯವಸಾಯ ಮಾಡಿ ಹೋದ್ರು.
ಓಹೋ, ರಾಗಿನ ತೂರೋದು.
ವ್ಯವಸಾಯ ಮಾಡಿ ಜನ ವ್ಯವಸಾಯ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಕಲ್ಸ್ಕೊಟ್ರು.
ತೋರ್ ಕಲ್ಸ್ ಕಲ್ಸ್
ವ್ಯವಸಾಯನ ಕಲ್ಸ್ಕೊಟ್ಬಿಟ್ಟು ಹೋದ್ರು.
ಹಾ ಹಾ
ಹ್ಮ್, ಇದು ವಿಚಾರ.
ಅವರೇ ಅವರೇ ರಾಯಣ್ಣ ನಾಯಕರಿಗೆ ಕಲ್ಸ್ಕೊಟ್ಟು,
ಹಾ ಕಲ್ಸ್ಕೊಟ್ಟಿದ್ದು ವ್ಯವಸಾಯನೇ ಹೆಂಗ್ ಮಾಡ್ಬೇಕು,
ಹ್ಮ್.
ರಾಯಣ್ಣ ನಾಯಕನಿಗೆ ಕಲ್ಸ್ಕೊಟ್ಟು ರಾಯಣ್ಣ ನಾಯಕ ಜನಕ ಬಂದು ಇಲ್ಲಿ ಕಲ್ಸ್ಕೊಡು ಇಲ್ಲಿ.
ರಾಗಿ ಹೆಂಗ್ ಬೆಳಿಬೇಕು, ಅವರೇ ಹೆಂಗ್ ಬೆಳಿಬೇಕು, ಉಚ್ಚೇಳು ಹೆಂಗ್ ಬೆಳಿಬೇಕು, ಈ ಯಾವ್ಯಾವ ಧಾನ್ಯಗಳನ್ನ ಹೆಂಗ್ ಬೆಳಿಬೇಕು ಅಂತೇಳಿ ಮಾದೇಶ್ವರ ವ್ಯವಸಾಯ ಮಾಡಿ ಈ ಸ್ಥಳದಲ್ಲಿ ವ್ಯವಸಾಯ ಮಾಡಿ ಆ ಕೊಂಗದಲ್ಲಿ ತೂರಿ ತೋರ್ಕೊಟ್ರು ವ್ಯವಸಾಯ ಮಾಡೋದನ್ನ ಅನ್ನೋ ಇದು ಕೂಡ ಈ ಒಂದು ಊರಿಗೆ, ಈ ಮಲೆಗೆ ಪ್ರತೀತಿ ಇದೆ.
ಮಹದೇಶ್ವರ ಕಳ್ಸಿದ್ದಿಲ್ಲಿ. ಹಾ, ಪ್ರತೀತಿ ಇದೊಂದು ಹೆಸರು, ಹೆಸರುವಾಸಿ ಇತಿಹಾಸ.
ಹ್ಮ್ ಧನ್ಯವಾದಗಳು, ಧನ್ಯವಾದಗಳು.
ಅದೇ ಅದಲ್ಲದೆ.
ನಮ್ಮ ಕಿಂಗ್ ಪಿನ್ ಜಯಸಿಂಹ ಅವರು ಏನು ಈ ಒಂದು ಕೊಂಗಾಡಿ ಮಲೆ ಸಂಬಂಧಿತ ಹೆಚ್ಚಿನ ಮಾಹಿತಿನ ನೀಡಿರ್ತಾರೆ.
ಬನ್ನಿ, ಇವರು ಕೊಡ್ತಾರೆ.
ಆ, ಭಕ್ತಾದಿಗಳು ಕೊಂಗಾಡಿ ಮಲೆಗೆ ಒಮ್ಮೆ ಭೇಟಿ ನೀಡಿ ಈ ಕ್ಷೇತ್ರದ ಮಹಿಮೆಯನ್ನ ಪಡೆಯಿರಿ ಅಂತ ಹೇಳ್ತಾ ಈ ಒಂದು ಕೊಂಗಾಡಿ ಮಲೆಯ ವಿಡಿಯೋನ ಎಲ್ಲಾ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ.
ಚಾನೆಲ್ ಹೆಸರು ಮಲೆ ಮಹದೇಶ್ವರ.